ತಾರಕೇಶ್ವರ ಪೌರಾಣಿಕ ಸಿನಿಮಾಗಳು ಸಾಮಾಜಿಕ ಸಿನಿಮಾಗಳಲ್ಲಿ ಬಹಳ ಸುಲಭವಾಗಿ ಮಾತು ಮಾಡಿಬಿಡಬಹುದು. ಆದರೆ ಪೌರಾಣಿಕವಾಗಲಿ, ಐತಿಹಾಸಿಕವಾಗಲಿ, ಭಕ್ತಿರಸ ಪ್ರಧಾನವಾಗಲಿ ಆ ಮುಖ ಪಾತ್ರಕ್ಕೆ ಸೂಟ್ ಆಗಬೇಕು. ಆ ಸೂಟ್ ಆದ್ರೇ ಆ ಪಾತ್ರ ಇನ್ನಷ್ಟು ಮೆರುಗು ಬರೋದಕ್ಕೆ ಸಾಧ್ಯವಾಗುತ್ತೆ. ಗಣೇಶರಾವ್ ಕೇಸರ್ಕರ್ ನನ್ನ ಮನೆಗೆ ಬಂದು ಆ ಟೀಸರು ಆಮೇಲೆ ಹಾಡುಗಳನ್ನೆಲ್ಲ ತೋರಿಸಿದ್ರು. ಪೌರಾಣಿಕ ಪಾತ್ರಕ್ಕೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು ನನಗೆ. ಏಕೆಂದರೆ ಎಲ್ಲರೂ ಹೇಳ್ತಾರೆ ರಾಜ್ಕುಮಾರರು ಪೌರಾಣಿಕ ಎಲ್ಲ ಥರದ ಪಾತ್ರಗಳನ್ನು ಮಾಡಿದ್ದಾರೆ. ಈಗ ತಾನೇ ಸಾಯಿ ಪ್ರಕಾಶ್ ಅವರು ಹೇಳಿದ್ರು, ಅವರು ಈಕ್ವಲ್ ಆಗಿ ಶ್ರೀನಿವಾಸ ಮೂರ್ತಿಯವರು ಅವ್ರ ಜೊತೆಯಲ್ಲಿ ಪಾತ್ರ ಮಾಡಿದ್ದಾರೆ ಅಂತ. ಪಾತ್ರ ಚೆನ್ನಾಗಿದ್ದರೆ ಒಳ್ಳೆಯ ಕಲಾವಿದನಿಗೆ ಅಂಥ ಒಂದು ಪಾತ್ರ ಸಿಕ್ಕಿದಾಗ ಅವನು ಚೆನ್ನಾಗಿ ಅಭಿನಯಿಸಿದರೆ ಅದಕ್ಕಿಂತ ಬೇರೆ ದೊಡ್ಡದಿಲ್ಲ. ನನಗೆ ಕವಿರತ್ನ ಕಾಳಿದಾಸದ ಆಗಬಹುದು, ಕೆರಳಿದ ಸಿಂಹ ಆಗಬಹುದು, ಅವ್ರ ಜೊತೆಯಲ್ಲಿ ಸುಮಾರು ಸಿನಿಮಾಗಳಲ್ಲಿ ಬಹಳ ಒಳ್ಳೆ ಒಳ್ಳೆ ಪಾತ್ರಗಳು ಸಿಕ್ಕಿದ್ದರಿಂದ ನನಗೆ ಒಳ್ಳೆ ಹೆಸರು ಬಂತು. ಹಾಗಾಗಿ ಗಣೇಶರಾವ್ ಪೌರಾಣಿಕ ಪಾತ್ರಗಳಿಗೆ, ಸಾಮಾಜಿಕ ಪಾತ್ರವೇ ಅಲ್ಲ, ಪೌರಾಣಿಕ ಪಾತ್ರಗಳಿಗೂ ಅವರ ಮುಖ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಗದೆ ಹಿಡ್ಕೊಂಡು ಅಲ್ಲಿ ಆ ನಿಂತ್ಕೊಂಡು ಟಿ ವಿ ನೋಡಿದಾಗ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಕೊಟ್ಟುಬಿಡಬೇಕು. ಆಮೇಲೆ ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳ್ತಾನೆ ಅಂತ ಅದು ಸೆಕೆಂಡ್ರಿ. ಮೊದಲನೇದಾಗಿ ಮೇಕಪ್ ಹಾಕ್ಕೊಂಡು ಆ ವೇಷಭೂಷಣಗಳಲ್ಲಿ ನೋಡಿದ ತಕ್ಷಣ ಇವನು ತಾರಕೇಶ್ವರ ಕರೆಕ್ಟಾಗಿದ್ದಾನೆ ಅಂತ ಅನಿಸ್ಬೇಕು. ಆಮೇಲೆ ಅವರು ಪಾತ್ರ ಆಮೇಲೆ ಅಭಿನಯ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸು ಆಡಿಯನ್ಸು ಕೊಡ್ತಾರೆ. ಹಾಗಾಗಿ ಆತ ಆ ತಾರಕೇಶ್ವರನ ಪಾತ್ರಕ್ಕೆ ಜೊತೆಗೆ ಇನ್ನೊಂದು ಗಂಗೆ ಗೌರಿ ಅಂತ ಅದರಲ್ಲಿ ಈಶ್ವರನ ಪಾತ್ರ ಮಾಡಿದ. ಅದರಲ್ಲೂ ಅಷ್ಟೇ, ಈಗ ನಾನು ನಾ ಐದಾರು ಸಿನಿಮಾದಲ್ಲಿ ಈಶ್ವರನ ಪಾತ್ರ ಮಾಡಿದ್ದೀನಿ. ಗಣೇಶ್ ರಾವನು ಬಹಳ ಎಲ್ಲ ಥರದ ಪಾತ್ರಗಳಿಗೂ ಹೊಂದಿಕೊಳ್ತಾರೆ. ಇನ್ನು ನಮ್ಮ ಪುರುಷೋತ್ತಮ ಅಂತ ಹೇಳಬೇಕು ಅಂತಂದರೆ ಆತ ಸುಮಾರು ಇಪ್ಪತ್ತೈದು ಇಪ್ಪತ್ತು ಸಿನಿಮಾಗಳನ್ನು ನಿರ್ದೇಶನ ಮಾಡಿ ನಿರ್ಮಾಪಕರನ್ನು ಉಳಿಸ್ಕೊಟ್ಟಿದ್ದಾರೆ. ನಾನು ಧಾರಾವಾಹಿ ಅಣ್ಣ ಬಸವಣ್ಣ ಮಾಡಿದಾಗ ನನ್ನ ಜೊತೆಗೆ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ರು. ಅದಾದಮೇಲೆ ನಿರ್ದೇಶನಕ್ಕಿಳಿದು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಸಿನಿಮಾಗಳು ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ನಮ್ಮ ಸಾಯಿ ಪ್ರಕಾಶ್ ಅವರು ಅಷ್ಟೇ ನೂರು ಸಿನಿಮಾಗಳ ಮೇಲೆ ನಿರ್ದೇಶನ ಮಾಡಿದ್ದಾರೆ. ಸೊ ಹಾಗಾಗಿ ಅವಕಾಶಗಳು ಸಿಕ್ಕಿದಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಚಾಕಚಕ್ಯತೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಈಗ ಅವರು ಎರಡು ಚ ಒಳ್ಳೆ ಒಳ್ಳೆ ಚಿತ್ರಗಳನ್ನು ಮಾಡಿದ್ದಾರೆ, ಪೌರಾಣಿಕ ಚಿತ್ರಗಳು, ಅದರಲ್ಲೂ ತಾರಕೇಶ್ವರ ಅದು ಯಶಸ್ವಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ ನಾನು ಒಂದೆರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಇವತ್ತೇನು ತಾವೆಲ್ಲ ಶುಭಾಶಯ ಕೋರಲಿಕ್ಕೆ ತಾರಕೇಶ್ವರ ಸಿನಿಮಾ, ಪೌರಾಣಿಕ ಸಿನಿಮಾವನ್ನ ನಮ್ಮ ಅಚ್ಚುಮೆಚ್ಚಿನ ನಾಯಕರು ನಟರು ಆಗಿರುವಂಥ ಗಣೇಶ್ ರಾವ್ ಅವರಿಗೆ ಮುನ್ನೂರ ಮೂವತ್ತ್ಮೂರನೇ ಈ ಚಿತ್ರಕ್ಕೆ ಯಶಸ್ವಿ ಕಾಣಲಿ. ಇಡೀ ರಾಜ್ಯ ಉದ್ದಾಗಲ ಇಡೀ ದೇಶದಲ್ಲೇ ಈ ಸಿನಿಮಾ ಯಶಸ್ವಿಯನ್ನು ಕಂಡು ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಲಿ ಅಂತ ನಾವು ಶುಭವನ್ನು ಕೋರೋಣ. ಅವರು ತಮ್ಮ ಜೀವನವನ್ನೇ ಒಂದು ಕಲೆಗೆ, ವಿಶೇಷವಾಗಿ ಚಿತ್ರರಂಗಕ್ಕೆ ಮೀಸಲಾಗಿಟ್ಟು ಪ್ರತಿನಿತ್ಯ ಈ ಕ್ಷೇತ್ರದಲ್ಲೇ ತಮ್ಮ ಸಮಯವನ್ನು ಕೊಟ್ಟು ದುಡಿದಿರುವಂಥ ವ್ಯಕ್ತಿ. ಅವರ ಶ್ರಮ ಮತ್ತು ಅವರ ಶ್ರದ್ಧೆಗೆ ಪ್ರತಿಫಲ ಸಿಗಲಿ. ಇನ್ನು ನೂರಾರು ಸಿನಿಮಾಗಳನ್ನು ಅವರು ಮಾಡಲಿ. ವಿಶೇಷವಾಗಿ ತಾರಕೇಶ್ವರ ಸಿನಿಮಾ ಯಶಸ್ಸನ್ನು ಕಾಣಲಿ. ಅವ್ರದೇ ಆದಂಥ ಜಿ ಆರ್ ಫಿಲಮ್ಸ್ನ ಅಡಿಯಲ್ಲಿ ಈ ಸಿನಿಮಾ ತಯಾರಾಗಿರೋದು, ನಿರ್ಮಾಣ ಆಗಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಮತ್ತು ಹೆಮ್ಮೆ ತಂದಿದೆ. ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರಿ ಇಡೀ ತಂಡಕ್ಕೆ ನಿರ್ದೇಶಕರಾದಂಥ ಪುರುಷೋತ್ತಮ್ ಅವರಿಗೆ ಶುಭಾಶಯನ ಕೋರುತ್ತಾ ಮತ್ತು ಎಲ್ಲ ಚಿತ್ರ ನಟರು ಇಡೀ ತಂಡಕ್ಕೆ, ಹೀರೋಯಿನ್ ಅವರಿಂದ ಹಿಡಿದು ಇಡೀ ತಂಡಕ್ಕೆ ಶುಭಾಶಯಗಳನ್ನು ಕೋರ್ತೀನಿ. ಶುಭವಾಗಲಿ ಎಲ್ಲರಿಗೂ, ನಾವು ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಂಥ ನಮ್ಮ ಆತ್ಮೀಯರು, ಸಹೋದರ ಸಮ ನಮ್ಮ ಮಲ್ಲೇಶ್ವರಂ ಬಡ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಆಶಯದ ನಾನು ಒಬ್ಬ ಕೂಡ ಸರ್, ಆಗಲಿ ಅಂತ ಆಶಿಸ್ತೀನಿ. ಎರಡನೇದಾಗಿ ನಮ್ಮ ಹಿರಿಯ ನಿರ್ದೇಶಕರು ಸಾಯಿ ಪ್ರಕಾಶ್ ಅವರು ಭಾಳ ಸಂಭಾವಿತರು, ಯಾರು ಕರೆದ್ರು ಒಂದು ಗೌರವ ಬರುವಂಥ ವ್ಯಕ್ತಿ. ಅವ್ರು ಬಂದಿರೋದು ಭಾಳ ಸಂತೋಷ ಸರ್. ತಾವು ಇತ್ತೀಚಿನ ಆರೋಗ್ಯ ಸರಿಯಿಲ್ಲ, ತಮಗೆ ಹುಷಾರಾಗಿ ಹೋದ್ರು ಬಂದಿದ್ದೀರಂದರೆ ತಮಗೆ ಚಿತ್ರರಂಗ ಚಿತ್ರರಂಗದ ಮೇಲಿರೋ ಕಾಳಜಿ ತೋರಿಸುತ್ತೆ. ಮತ್ತು ನಮ್ಮ ಬಡಾವಣೆಯ ಜನಪ್ರಿಯ ಮಹಾ ಮಹಾನಗರ ಸದಸ್ಯರು ಹಾಗೂ ಉಪ ಮಹಾಪೌರರು, ಮುಂದಿನ ದಿನಗಳಲ್ಲಿ ಶಾಸಕ ಕೂಡ ಆಗಬೇಕು ಅಂತ ನಮ್ಮ ಆಸೆ. ಆಗ್ತೀರಾ? ಆಗ ನೀವೆಲ್ಲ ನಿಮ್ಮ ಜೊತೆ ಇವತ್ತು ಈ ವೇದಿಕೆಯ ಮೇಲೆ ತಾರಕೇಶ್ವರ ಸಿನಿಮಾದ ಒಂದು ಟೀಸರು, ಸಾಂಗ್ಸು ಎಲ್ಲ ನೋಡಿದೆ. ಭಾಳ ಕಷ್ಟಪಟ್ಟಿದ್ದಾರೆ ಯುವಕರೆಲ್ಲ, ತಂತ್ರಜ್ಞರು, ನಮ್ಮ ಹ್ಯಾಟ್ಮ್ಯಾನ್ ನಮ್ಮ ಪುರುಷೋತ್ತಮ್ ಡೈರೆಕ್ಟ್ರು, ಅವ್ರು ಲಕ್ಕಿ ಡೈರೆಕ್ಟರ್ ಅಂತ ಹೇಳ್ತೀನಿ. ಅವ್ರು ಯಾವ ಸಿನಿಮಾ ಮಾಡಿದ್ರು ಕೂಡ ಬಂಡವಾಳ ಹಾಕಿದ ಬಂಡವಾಳ ಬಂದೇ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ನಮ್ಮ ಗಣೇಶ್ ರಾವ್ ಕೇಸರಕರು ಭಾಳಷ್ಟು ಸೇವೆ ಮಾಡಿ ಚಿತ್ರರಂಗದಲ್ಲಿ ಮುನ್ನೂರ ಮೂವತ್ತ್ಮೂರು ಸಿನಿಮಾಗಳನ್ನು ಮಾಡಿ ರಾ ಸಿನಿಮಾ ರಂಗಕ್ಕೆ ಅವರದೇ ಆದ ಒಂದು ಛಾಪನ್ನು ಮೂಡಿಸಿ ಎತ್ತರವಾಗಿ ಬೆಳೆದಿದ್ದಾರೆ. ನಾನು ನಮ್ಮ ಶಾಸಕರ ವಿನಂತಿ, ಭಾಳ ಭಾಳ ಸಿನಿಮಾ ಕೆಲಸ ಮಾಡಿದ ಮುಂದಿನ ರಾಜಕೀಯದಲ್ಲೂ ಕೂಡ ಒಂದು ಸ್ಥಾನಮಾನ ಕೊಟ್ಟು ಅವರು ಮಹಾ ಮಹಾನಗರ ಪಾಲಿಕೆ ಸದಸ್ಯರು ಮಾಡಬೇಕು ಅಂತ ತಮ್ಮಲ್ಲಿ ಈ ವೇದಿಕೆಯ ಮೇಲೆ ತಾರಕೇಶ್ವರ ಸಿನಿಮಾ ಅಂತ ಕೇಳ್ಕೊತಾ ಇದ್ದೀನಿ ಸರ್. ಪಾಪ ಭಾಳ ಸಂಭಾವಿತ ಹೋಗ್ತಾ ಆಮೇಲೆ ಮಾತಿಗೆ ನಿಂತ್ಕೊಳ್ಳೋಂಥ ವ್ಯಕ್ತಿ ಅಂತ ನನಗೆ ಅನ್ಸುತ್ತೆ. ಭಾಳ ಹೃದಯ ಶ್ರೀಮಂತಿಗಿದೆ. ಚಿತ್ರರಂಗದ ಅವ್ರದ್ದೇ ಆದ ಹೆಸರಿದೆ ಸರ್. ನಾವೆಲ್ಲ ಅವ್ರಿಗೆ ಗೌರವಿಸ್ತೀವಿ, ಪೂಜಿಸ್ತೀವಿ, ಯಾಕಂದರೆ ಅವ್ರು ಅಷ್ಟು ಸೇವೆ ಮಾಡಿದ್ದಾರೆ ಅಂತ ಹೇಳ್ತಾ ಈ ಸಿನಿಮಾ ಚಿತ್ರರಂಗದಲ್ಲಿ ಅವ್ರು ಹಾಕಿದ ಬಂಡವಾಳ ಬಂದು ಇನ್ನೂ ಹತ್ತು ಹಲವಾರು ಸಿನಿಮಾ ಮಾಡೋ ಶಕ್ತಿ ಕೊಡಲಿ. ನಮ್ಮ ಎನ್ ಆರ್ ಕೆ ವಿಶ್ವನಾಥ್, ನಮ್ಮ ಶ್ರೀನಿವಾಸ ಮೂರ್ತಿ ಸರ್ ಬಂದಿದ್ದಾರೆ, ಹಿರಿಯರು, ಮಹಾಕವಿ ಕಾಳಿದಾಸ ಸಿನಿಮಾನ ನೋಡಿದ್ರೆ ನೆನಪು ಬರುತ್ತೆ ಅಂತ ಒಂದು ಅದ್ಭುತವಾದ ನಟರು. ಸಿನಿಮಾದ ಬಗ್ಗೆ ಅವ್ರದೇ ಆದ ಒಂದು ದೊಡ್ಡ ವಿಷನ್ ಇದೆ, ಅದು ತಲುಪಕ್ಕೆ ನಮ್ಗೆಲ್ಲ ಆಗಲ್ಲ. ಮುಂದಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಹೇಳ್ತಾ ಮತ್ತೊಮ್ಮೆ ಇಡೀ ತಂಡಕ್ಕೆ ಒಳ್ಳೇದಾಗಂತ ಹಾರೈಸಿ ಆಶಿಸ್ತೀನಿ. ಒಳ್ಳೇದಾಗಲಿ.